ಅಮರಳಾದಳು ಓಬವ್ವ.
ನನಗೆ ಈ ಒಂದು ಸಿನಿಮಾದ ಹಾಡಿನ ದೃಶ್ಯದಲ್ಲಿ ನನಗೆ ಬಹಳ ಕಾಡಿದ್ದು ಅಮರಳಾದಳು ಓಬವ್ವ ಚಿತ್ರದುರ್ಗದ ಓಬವ್ವ, ಈ ಸಾಲು. ಪುಟ್ಟಣ್ಣ ಕಣಗಾಲ್ ಧೀಮಂತ ನಿರ್ದೇಶಕರು ಇದನ್ನು ಭಾಳ ಅದ್ಭುತವಾಗಿ ಕಂಪೋಸ್ ಮಾಡಿದರು. ಆಮೇಲೆ ಆ ಸಿನಿಮಾದಲ್ಲಿ ಅಭಿನಯ ಶಾರದೆ ಜಯಂತಿಯವರ ಪಾತ್ರ ನೋಡಿ ಅನೇಕ ಮಹಿಳೆ, ಕರ್ನಾಟಕದ ಅನೇಕ ಮಹಿಳೆಯರು ಒನಕೆಯನ್ನು ತಗೊಂಡು ಅವರೇ ಓಬವ್ವಗಳಾಗ್ಬಿಟ್ಟಿದ್ರು ಅವಾಗೆಲ್ಲ. ಅಷ್ಟು ಅದ್ಭುತವಾಗಿ ಶಾರ್ಟ್ ಕಂಪೋಸ್ ಮಾಡಿದರು. ಆ ಕ್ಯಾರೆಕ್ಟರ್ನ ಅಲ್ಲಿ ಕಡಿಮೆ ಕಡಿಮೆ ಸಾಲುಗಳ ಇರೋ ಇದರಲ್ಲಿ ಅಷ್ಟು ಅದ್ಭುತವಾಗಿ ಚಿತ್ರಣ ಮಾಡಿಕೊಟ್ಟಿದ್ರು. ಅಲ್ಲಿ ಓಬವ್ವ ಸತ್ತೋಗ್ಬಿಟ್ಲು. ನಾವೆಲ್ಲರೂ ಕೂಡ ಹಾಗೇ ಅಂತ ಅಂದ್ಕೊಂಡಿದ್ವಿ ನಾವು, ಇದೇ ಸತ್ಯ. ಅದಾದ ನಂತರ ಚಿತ್ರದುರ್ಗ ಮತ್ತು ಬಳ್ಳಾರಿ, ಗುಡಿಕೋಟೆ, ಜರಿಮಲೆ, ಉಜ್ಜಯಿನಿ ಈ ಪ್ರಾಂತ್ಯಗಳಲ್ಲೆಲ್ಲ ನಾನು ಪ್ರಯಾಣ ಮಾಡಿ ಇದ್ರ ಬಗ್ಗೆಲ್ಲ ಕೂಲಂಕುಷವಾಗಿ ಅಧ್ಯಯನ ಮಾಡುವಾಗ ಗೊತ್ತಾಗಿದ್ದು, ಛಲವಾದಿ ಸಮುದಾಯದ ಓಬವ್ವೆ ಏನಿದ್ದಾಳೆ ಆಕೆ ಬೇರೆ, ಚಿತ್ರದುರ್ಗದ ಓಬವ್ವ ನಾಗತಿಯೇ ಬೇರೆ. ನಾನು ಎರಡೂ ಒಂದೇ ಓಬವ್ವ ಅಂತ ತಿಳ್ಕೊಂಡಿದ್ದು. ಆದರೆ ಹಲವಾರು ಜನಗಳ ಜೊತೆ ಚರ್ಚೆ ಮಾಡಿ, ಆಮೇಲೆ ಶಿಕ್ಷಕರು, ಪ್ರೊಫೆಸರ್ಸ್ಗಳು ಈ ರೀತಿಗೆಲ್ಲ ಚರ್ಚೆ ಮಾಡೋದು ಗೊತ್ತಾಗಿದ್ದು, ಗುಡಿಕೋಟೆಯ ಮೂಲದ ಓಬವ್ವ ಆಕೆ ವೀರಾಗ್ರಣಿ, ಆಕೆ ಒಬ್ಬಳು, ಚಿತ್ರದುರ್ಗವನ್ನು ಮುನ್ನಡೆಸಿದಂಥ ಓಬವ್ವ ನಾಗತಿ ಒಬ್ಬಳು, ಇಬ್ಬರು ಇದರಲ್ಲಿ. ಈ ಓಬವ್ವ ಅನ್ನೋದೇನಿದೆಯಲ್ಲ, ಈ ಹೆಸರು ಎಲ್ಲಿಂದ ಬಂತು ಅನ್ನೋದು ದೊಡ್ಡ ಕನ್ಫ್ಯೂಷನ್ ಆಗ್ಬಿಡುತ್ತೆ ನಮಗೆ. ಅದಕ್ಕೊಂದಿಷ್ಟು ಹುಡುಕಾಟ ಮಾಡಿದ್ವಿ, ಓಬವ್ವ ಅಂದರೆ ಏನು ಅಂತ. ಇದು ಆಹೋಬಲ ಬೆಟ್ಟದಿಂದ ಬಂದಂಥ ಪದ. ಈ ಚಿತ್ರದುರ್ಗ, ರಾಯದುರ್ಗ, ಮೊಣಕಾಲ್ಮೂರು, ನುಂಕಿ ಈ ಥರ ಪ್ರಾಂತ್ಯಗಳು ಬರೋಷ್ಟೊತ್ತಿಗೆ ಅದು ಆಹೋಬಲ ಒಬಲಾಗಿ ಅದು ಓಬವ್ವ, ಓಬಣ್ಣ, ಓಬಪ್ಪ, ಹಿಂಗೆ ಓಬಳೇಶ ಆಗಿ ಹಿಂಗೆ ಉಳಿದ್ಬಿಟ್ಟು ಓಬವ್ವ ಆಗಿ ಹಿಂಗೆ ಉಳಿದಿದೆ ಅನ್ನೋದು ಕೆಲವರ ದಾಖಲೆ ಮಾತುಗಳೆವೆಲ್ಲವೂ ಕೂಡ. ಗುಡಿಕೋಟೆಯಿಂದ ಮದಕರಿ ನಾಯಕರಿಗೆ ಪದ್ಮಮ್ಮ ನಾಗತಿಯನ್ನು ಮದುವೆ ಮಾಡಿಕೊಟ್ಟ ನಂತರ ಆಕೆಯ ಬಾಲ್ಯದ ಗೆಳತಿ ಓಬವ್ವ, ಛಲವಾದಿ ಸಮುದಾಯ ಮತ್ತು ನಾಯಕ ಸಮುದಾಯ ಎಲ್ಲ ಒಟ್ಟೊಟ್ಟಿಗೆ ಬೆಳೆದಂಥ ಒಂದು ಸಂಸ್ಕಾರವಂತರ ಕುಟುಂಬಗಳಲ್ಲಿ ಗುಡಿಕೋಟೆಯಲ್ಲಿ. ಗುಡಿಕೋಟೆಯು ಕೂಡ ಒಂದು ಪ್ರಾಂತ್ಯ, ಅಲ್ಲೂ ಕೂಡ ಒಬ್ಬ ನಾಯಕ ಅರಸ ಇದ್ದ. ಅದರ ಪಕ್ಕದಲ್ಲೇ ಜರಿಮಲೆ, ಅಲ್ಲೂ ಕೂಡ ಒಬ್ಬ ಅರಸರಿದ್ದ. ಅದನ್ನು ದಾಟಿದ ಹರಪನಹಳ್ಳಿ, ಅಲ್ಲೂ ಕೂಡ ಒಬ್ಬರು ಅರಸರಿದ್ದರು. ಹೀಗೆ ಪಕ್ಕ ಪಕ್ಕದಲ್ಲಿ ಇರ್ತಕ್ಕಂಥ ಅರಸರು ಮದಕರಿ ನಾಯಕರ ಆ ಒಂದು ಹೀರೋಯಿಸಮ್ ನೋಡಿ ಅವರಿಗೆ ಹೆಣ್ಣು ಕೊಟ್ಟು ಮದುವೆ ಮಾಡ್ತಾಯಿದ್ರು. ಸೊ ಪದ್ಮಮ್ಮ ನಾಗತಿಯವರು ಮದಕರಿ ನಾಯಕರನ್ನು ಮದುವೆ ಆದ ನಂತರ ಅವಳ ಬಾಲ್ಯದ ಗೆಳತಿ ಓಬವ್ವರು ಕೂಡ ಚಿತ್ರದುರ್ಗಕ್ಕೆ ಬಂದರು. ಮದಕರಿ ನಾಯಕರು ಅವರಿಗೊಂದು ಗಂಡನ್ನು ನೋಡಿದರು, ಮದ್ದಹನುಮ ಅವರನ್ನು. ಅವರು ಕಹಳೆ ಮದ್ದ ಹನುಮ ಅಂತಕ್ಕಂಥ ಹೆಸರು. ಅವರು ಸೈನಿಕರನ್ನು ಜಾಗೃತಿಗೊಳಿಸ್ತಕ್ಕಂಥ ಕಹಳೆ ಓದುವ ಒಂದು ಕಾಯಕವನ್ನು ಮಾಡ್ತಂತ ಇದ್ದಂಥವ್ರು.
ಸೊ ಹೈದರಾಲಿಯ ಸೈನಿಕರು ಕಳ್ಳಗಂಡಿಯ ಮೂಲಕ ಹೊರಬಂದಾಗ ಒನಕೆ ಓಬವ್ವ ಅದನ್ನು ನೋಡಿ, ಅಂದರೆ ಓಬವ್ವ ಅದನ್ನು ನೋಡಿ ಅಡುಗೆ ಮನೆಯಲ್ಲಿರ್ತಕ್ಕಂಥ ಒನಕೆಯನ್ನು, ಜೋಳ ಕುಟ್ಟಕ್ಕೆ ಅಂತ ಏನಿಟ್ಟಿದ್ರಲ್ಲ ಆ ಒನಕೆಯನ್ನು, ನಮ್ಮ ಕಡೆ ಒನಕೆಗಳನ್ನು ಬಲಿಷ್ಠವಾಗಿರ್ತಕ್ಕಂಥ ಒನಕೆಗಳು, ಅದನ್ನು ತಗೊಂಡು ಕಳ್ಳಗಂಡಿಯ ಮೂಲಕ ಆಚೆಗೆ ಬರ್ತಕ್ಕಂಥ ಹೈದರಾಲಿಯ ಸೈನಿಕರಿಗೆ ತಲೆಗೆ ಒಂದೊಂದು ಹೊಡೆತಗಳನ್ನು ಒಡೆದು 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 ಹೆಣದ ರಾಶಿಯನ್ನು ಎತ್ತಿ ಪಕ್ಕಕ್ಕೆ ಎಳೆದು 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 ಹಾಕುವಾಗ ಆಕೆಗೆ ಗೊತ್ತಿಲ್ಲದೇ ತುಂಬ ಸುಸ್ತು. ಆ ರಕ್ತವನ್ನೆಲ್ಲ ನೋಡಿ ಎಲ್ಲೋ ಒಂದು ಕಡೆ ಆಕೆ ಆ ಭಯ ಭೀತಿ ಎಲ್ಲ ಆವರಿಸ್ಕೊಳ್ತಾ ಶುರು ಮಾಡ್ತು. ಆವೇಶದಲ್ಲಿ ವೀರಾಗ್ರಣಿಯಾಗಿ ವೀರನಾರಿಯಾಗಿ ಒಂದು ರೀತಿಯ ಆರ್ಭಟಿಸಿ ಹೆಣಗಳ ರಾಶಿನ ಹಾಕಿದ್ದು ಒಂದು ಕಡೆ ಆದರೆ, ಆ ರಕ್ತದ ಮಡುವನ್ನು ನೋಡಿ ಆಕೆ ವಿಚಲಿತಳಾಗ್ಬಿಟ್ಲ. ಅದಾದ ನಂತರ ಆ ವಿಚಲಿತವಾದ ಮನಸ್ಸಿನಲ್ಲಿ ಆಕೆ ಮದಕರಿ ನಾಯಕರ ಗೌರವವನ್ನು ಸ್ವೀಕಾರ ಮಾಡ್ತಾರೆ. ದುರ್ಗವನ್ನು ಕಾಯ್ದ ತಾಯಿ ಅಂತ ಆಕೆಗೆ ಬಹಳಷ್ಟು ಇದನ್ನು ಕೊಡ್ತಾರೆ. ಆಕೆಗೆ ಆ ವೈಬ್ರೇಷನ್ ಕಂಟ್ರೋಲ್ ಮಾಡೋಕ್ಕಾಗೋದಿಲ್ಲ ಓ ತಾಯಿ. ಅದಾದ ನಂತರ ಅವರಿಗೆ ಮದಕರಿ ನಾಯಕರು ಅಗಸನ ಕಲ್ಲಲ್ಲಿ ಜಮೀನನ್ನು ಕೊಡ್ತಾರೆ ಯಾಕೆ ಉಡುಗೊರೆಯಾಗಿ. ಚಿತ್ರದುರ್ಗದಲ್ಲಿ ಅಗಸನ ಕಲ್ಲು ಅಂತ ಒಂದು ಪ್ರಾಂತ್ಯ ಇದೆ, ಅಲ್ಲಿ ನೀವು ನೋಡ್ಬೋದು ಅದನ್ನು. ಅದಾದ ನಂತರ ಓಬವ್ವ ಚಿತ್ರದುರ್ಗದಲ್ಲಿ ಆ ವೈಬ್ರೇಷನ್ನು ಆ ಇದು ಮರೆಯೋಕ್ಕಾಗ್ದೇ ಬಹಳ ಸರಿಸುಮಾರು ವರ್ಷಗಳ ಕಾಲ ಪ್ರಯಾಣ ಮಾಡ್ತಾ ಮಾಡ್ತಾ ಆನಂತರ ಸಹಜ ಸಾವನ್ನಪ್ಪಿದ್ರು ಅಂತಕ್ಕಂಥ ಮಾತುಗಳನ್ನು ಅನೇಕ ಬಲ್ಲ ಮೂಲಗಳಿಂದ ತಿಳಿದಂಥ ವಿಷಯವನ್ನು ನಾನಿಲ್ಲಿ ದಾಖಲಿಸ್ತಾ ಇದ್ದೀನಿ ನಾನು. ಬಟ್ ನಾನು ನೋಡಿದ ನಾಗರ ಹಾವಿನ ಓಬವ್ವ ಮತ್ತು ಈ ರೀತಿ ತ್ಯಾಗದ ಮತ್ತು ವೀರಾಗ್ರಣಿಯಾಗಿ ಹೋರಾಡಿದಂಥ ಓಬವ್ವ ಆ ಘಟನೆಯಿಂದ ಮಾನಸಿಕವಾಗಿ ಜರ್ಜರಿತಳಾಗಿ ಏನಾದರೂ ತನ್ನನ್ನು ತಾನು ಮರೆತು ಅದಕ್ಕೆ ಔಷಧಿ ಸಿಗದೇ ಆಕೆ ಒನಕೆ ಓಬವ್ವ ಚಿತ್ರದುರ್ಗದಲ್ಲೇ ಮೇಲುದುರ್ಗದಲ್ಲಿ ಆಕೆ ಸಾವನ್ನಪ್ತಾಳೆ ಅಂತಕ್ಕಂಥ ಮಾತನ್ನು ಕೇಳಿದ್ದೀನಿ. ಈಗಲೂ ಕೂಡ ಆ ದುರ್ಗದ ಮೇಲೆ ಏಳು ಸುತ್ತಿನ ಕೋಟೆಯ ನಾವು ಏನು ನೀರ್ಥಡಿ ರಂಗನಾಥ ಸ್ವಾಮಿ ಬಾಗಿಲು, ಕಾಮಗೇತಿ ಬಾಗಿಲನ್ನು ದಾಟಿ ಮೇಲೆ ಹೋಗ್ತೀವಿ, ಇಲ್ಲಿ ಓಬವ್ವ ಸಮಾಧಿ ಇದೆ. ಆ ಸಮಾಧಿಗೆ ಇವತ್ತು ಕೂಡ ದುರ್ಗದ ಕೆಲ ಯುವಕರು ಅದನ್ನು ಜಾಗೃತೆಯಿಂದ ಅದನ್ನು ಕಟ್ಟಿ ಉಳಿಸಿ ಇವತ್ತು ಕೂಡ ಪೂಜೆ ಮಾಡ್ತಿದ್ದಾರೆ. ಇದು ನಡೆದಂಥ ವಿಷಯ, ಆ ಸತ್ಯವನ್ನು ನಿಮ್ಮ ಮುಂದೆ ನಾನಿಟ್ಟಿದ್ದೀನಿ.